ಗುರುಭ್ಯೋ ನಮಃ. ಹರಿ ಓಂ. ಓಂ ಶಂ ಶನೇಶ್ವರಸ್ಯ. ಭಕ್ತ ಮಹಾಶಯರೆಲ್ಲರಿಗೂ ನಮಸ್ಕಾರ. ಈ ಶಿವರಾತ್ರಿ ಹಬ್ಬದ ಮಾಸ ಮಾಘ ಮಾಸದಲ್ಲಿ ತ್ರಯೋದಶಿ ತಿಥಿ ಶನಿವಾರ 14ನೇ ತಾರೀಕು ಬರುತ್ತೆ. ಅವತ್ತಿನ ದಿವಸವೇ ಶನಿ ಪ್ರದೋಷ. ದಯವಿಟ್ಟು ಯಾರೋ ಮೊನ್ನೆ ಹೋದ ವಾರ ಶನಿ ಪ್ರದೋಷ ಇದೆ ಅಂತ ಪ್ರಚಾರ ಮಾಡಿ 1ನೇ ತಾರೀಕು ವಿಭಾಗದಲ್ಲಿ ಬಹಳ ಇದಾಗಿತ್ತು, ಗೊಂದಲ ಆಗಿತ್ತು. ಅದು ಶನಿ ಪ್ರದೋಷ ಅಲ್ಲ, ಅದು ಮಹಾಪ್ರದೋಷ. ಅಂದರೆ ಅದು ಶಿವನಿಗೆ ಸಮರ್ಪಿತವಾಗ್ತಕ್ಕಂಥ ಮಹಾಪ್ರದೋಷ. ಅದನ್ನು ಸುಮ್ಮನೆ ಗೊಂದಲ ಮಾಡಿದರು, ಇರಲಿ, ಯಾಕಂದ್ರೆ ಮಾಡಿದರೆ ಏನು ಮಾಡೋಕ್ಕಾಗತ್ತೆ. ಪೌರ್ಣಮಿ ಹಿಂದಿನ ದಿನ ಬಂದಿರತಕ್ಕಂಥ ಶನಿವಾರವನ್ನು ಶನಿ ಪ್ರದೋಷ ಅಂತ ಮಾಡಿದರು. ಅದು ಮಹಾಪ್ರದೋಷ, ಪಂಚಾಂಗಗಳಲ್ಲಿರುತ್ತೆ. ನಮ್ಮಂಥವ್ರ ಆ್ಯಪ್ಗಳು ಬಹಳ ಜನ ಇದ್ದೀವಿ ನಾವು. ದಯವಿಟ್ಟು ಪರಿಶೀಲನೆಗಳನ್ನ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ನೀವೇ ಇದು 14ನೇ ತಾರೀಕು ಬರ್ತಕ್ಕಂಥ ಶನಿ ಪ್ರದೋಷ ಬೆಳಗಿನ ಜಾವ ದ್ವಾದಶಿ ಇರುತ್ತೆ. ಸೂರ್ಯೋದಯ ಪ್ರಾರ್ಥನಾ ಕಾಲದಲ್ಲಿ 4:15ಕ್ಕೆ ತ್ರಯೋದಶಿ ಪ್ರಾರಂಭ ಆಗತ್ತೆ. ಸಂಜೆ ವೇಳೆಯಲ್ಲಿ ಶನೇಶ್ವರನಿಗೆ ಎಳ್ಳೆಣ್ಣೆ ಅಭಿಷೇಕವನ್ನು ವಿಶೇಷವಾಗಿ ಮಾಡ್ತಕ್ಕಂಥದ್ದು, ಎಳನೀರು ದಾನವನ್ನು ಮಾಡ್ತಕ್ಕಂಥದ್ದು, ನಿಮ್ಮ ಕೈಯಲ್ಲಿ ಆದಷ್ಟು ಎಳ್ಳು ಪ್ರಸಾದವನ್ನು ದಾನ ಮಾಡ್ತಕ್ಕಂಥದ್ದು ದಯವಿಟ್ಟು ಬಹಳ ಒಳ್ಳೆಯದು, ಸೂಕ್ತ. ಅದಕ್ಕೆ ಶನಿ ಶಾಂತಿ ವಿಭಾಗಕ್ಕೆ ಬಹಳ ಒಳ್ಳೆಯದಾಗತ್ತೆ. ಮೀನರಾಶಿಯವರು ಮತ್ತು ಕುಂಭರಾಶಿ, ಮೇಷರಾಶಿಯವರು ಮುಖ್ಯವಾಗಿ ಮಾಡ್ಕೊಳ್ಬೇಕು. ಶನಿ ಪ್ರದೋಷದಲ್ಲಿ ಶನಿ ಸಾಡೆ ಸಾತಿ ಶನಿ ಇರ್ತಕ್ಕಂಥವ್ರಿಗೆ ತ್ರಯೋದಶಿ ಬಹಳ ಒಳ್ಳೆಯದು. ಶಿವರಾತ್ರಿ ಹಬ್ಬದ ತಿಂಗಳಲ್ಲಿ ಬರ್ತಕ್ಕಂಥ ತ್ರಯೋದಶಿ ಬಹಳ ಉತ್ತಮವಾದದ್ದು. ಮಿಥುನ ರಾಶಿಯವರಿಗೆ 10ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ರಿಂದ ದಾರಿದ್ರ ಬಂಧನ ಇರೋದ್ರಿಂದ ಪ್ರಸಾದ ಸೇವೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ, ಪ್ರಸಾದ ದಾನಗಳನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ. ಅದರಲ್ಲಿ ಮುಖ್ಯವಾಗಿ ಪುಳಿಯೋಗರೆ ಮತ್ತು ಎಳ್ಳು ಪ್ರಸಾದ ಬಹಳ ಮುಖ್ಯವಾದದ್ದು. ಕರ್ಕಾಟಕ ರಾಶಿಯವರಿಗೆ 9ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ರ ವಿಭಾಗದಿಂದ ಅವರಿಗೆ ವಿಪತ್ತುಗಳು ಹೆಚ್ಚಾಗ್ತಕ್ಕಂಥದ್ರಿಂದ ವಸ್ತ್ರ ವೈಪರ್ಯಗಳನ್ನು ದಾನವಾಗಿ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅಷ್ಟಮದಲ್ಲಿ ಶನಿ ಇರ್ತಕ್ಕಂಥದ್ದು ಸಿಂಹರಾಶಿಯವರ ವಿಭಾಗದಲ್ಲಿ ಅವರಿಗೆ ಗೋಚಾರ ವಿನಿಮಯದ ಪ್ರಕಾರವಾಗಿ ಯಾವುದಾದ್ರೂ ಫಲಪುಷ್ಪಗಳನ್ನು ದಾನವಾಗಿ ಮಾಡ್ತಕ್ಕಂಥದ್ದು ಮತ್ತು ಬಾದಾಮಿ, ಖರ್ಜೂರ, ಪಂಚಖರ್ಜೂರಗಳು ದಾನವಾಗಿ ಕೊಡ್ತಕ್ಕಂಥದ್ದು ಅಭಿಷೇಕಕ್ಕೆ ಬಹಳ ಉತ್ತಮವಾದದ್ದು. ಮತ್ತು ಕನ್ಯಾ ರಾಶಿಯವರಿಗೆ ಸಪ್ತಮದಲ್ಲಿ ಶನಿ ಇರ್ತಕ್ಕಂಥದ್ರಿಂದ ಅವರಿಗೆ ಹೆಚ್ಚಾಗಿ ನೀವು ಮಾಡ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ಬೆಲ್ಲವನ್ನು ಮತ್ತು ತೆಂಗಿನಕಾಯಿಯನ್ನು ದಾನವಾಗಿ ಕೊಡ್ತಕ್ಕಂಥದ್ದು. ಈ ಅಷ್ಟಮ ಮತ್ತು ಸಪ್ತಮ ಶನಿ ಇರ್ತಕ್ಕಂಥವ್ರಿಗೆ ಕಪ್ಪು ವಸ್ತ್ರ, ಎಳ್ಳು, ತೆಂಗಿನಕಾಯಿ ಅನ್ನುವ 9 ಕಾಯಿನ್ಗಳನ್ನು ಹಾಕಿ ಆ ಕಪ್ಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ತೆಂಗಿನಕಾಯಿ ಬೆಲ್ಲವನ್ನೆಲ್ಲ ಕಟ್ಟಿ ದಾನವಾಗಿ ನೀಡ್ತಕ್ಕಂಥದ್ದು ಶನೇಶ್ವರನಿಗೆ ಬಹಳ ಒಳ್ಳೆಯದು.
ಧನುರ್ರಾಶಿ ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ ಇರ್ತಕ್ಕಂಥ ವಿಭಾಗದಿಂದ ಶನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಧನುರ್ರಾಶಿಯವರಿಗೆ ನಾಲ್ಕನೇ ಮನೆಯಲ್ಲಿ ಶನಿ ಇರ್ತಕ್ಕಂಥ ವಿಭಾಗದಿಂದ ಅವರು ಹೆಚ್ಚಾಗಿ ಕುಂಬಳಕಾಯಿ ದೀಪವನ್ನು ಹಚ್ಚತಕ್ಕಂಥದ್ದು ಬಹಳ ಉತ್ತಮ. ಕುಂಬಳಕಾಯಿ ದೀಪ ಬಹಳ ಉತ್ತಮದ್ದು. ಕುಂಭದೀಪ ಅಂತ ಕೂಡ ಕರಿತೀವಿ. ಅದರಲ್ಲಿ ಕುಂಬಳಕಾಯಿಯನ್ನು ಬೂದುಗುಂಬಳಕಾಯಿ ಒಳಗಡೆ ಎಳ್ಳೆಣ್ಣೆಯನ್ನು ಹಾಕಿ ಅದರಲ್ಲಿ ದೀಪ ಹಚ್ಚಿ ಭಗವಂತನಿಗೆ ಸಮರ್ಪಿಸ್ಕೊಳ್ಳಿ, ಖಂಡಿತ ಬಹಳ ಒಳ್ಳೆಯದಾಗತ್ತೆ. ನೋಡಿ, ಯಾವುದೇ ಸೇವೆ ಮಾಡಿದ್ರೂ ಭಕ್ತ ಮಹಾಶಯರಲ್ಲಿ ಬಹಳಷ್ಟು ವಿನಂತಿಯನ್ನು ಕೇಳ್ತೀನಿ ನಾನು. ಅರ್ಚನೆ ಸೇವೆ ಸಂಕಲ್ಪ ಮಾಡಿಸಿದಂತೆ ಯಾವ ದಾನಗಳನ್ನಾಗಲಿ ಯಾವ ಕಾರ್ಯಗಳನ್ನು ಮಾಡಬೇಡಿ. ನೋಡಿ, ಒತ್ತಿ ಒತ್ತಿ ಹೇಳಿರ್ತೀನಿ ಇದನ್ನು. ಸಂಕಲ್ಪ ಸೇವೆ ಅರ್ಚನೆ ಮಾಡಿಸಿದಂತೆ ಯಾವ ಕಾರ್ಯವನ್ನು ಮಾಡಬೇಡಿ, ಅದು ಯಾವತ್ತೂ ದೇವ್ರಿಗೆ ಸಲ್ಲೋದಿಲ್ಲ. ಸುಮ್ಮನೆ ಹೇಳಿದ್ದಾರೆ ಎಳ್ಳು ಎತ್ಕೊಂಡು ಕೊಡಬೇಕು, ಎತ್ಕೊಂಡು ಕೈ ಕೊಟ್ಬಿಟ್ವಿ, ಅದು ತಪ್ಪದು. ದಯವಿಟ್ಟು ನೀವು ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡಿ ಭಗವಂತನಿಗೆ ಆ ಸಂಕಲ್ಪ ಮಾಡೋದಕ್ಕೆ ಪುರೋಹಿತರು ಇರೋದು, ಆ ಪುರೋಹಿತರ ಹತ್ರ ಸಂಕಲ್ಪ ಮಾಡಿಸಿ ದಯವಿಟ್ಟು ಅದನ್ನು ದಾನವಾಗಿ ಕೊಟ್ಟು ಬನ್ನಿ. ಸರ್ವರಿಗೂ ಸನ್ಮಂಗಳವಾಗುತ್ತೆ. ಈ ತ್ರಯೋದಶಿ ಮಹಾ ವಿಶೇಷವಾದ ತ್ರಯೋದಶಿ, ಶಿವರಾತ್ರಿ ಹಿಂದೆ ಬಂದಿರತಕ್ಕಂಥದ್ದು. ಭಕ್ತಿ ಮಾಸ್ಟರೆಲ್ಲರೂ ಕೂಡ ಈ ತ್ರಯೋದಶಿಯನ್ನು ಪೂರ್ಣವಾದ ಪೂಜೆಯನ್ನು ಸಮರ್ಪಿಸಿ ಪೂರ್ಣ ಫಲವನ್ನು ಹೊಂದ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಸದ್ಗುರುನಾಥ ಶನೇಶ್ವರ ಕೃಪಾ ಕಟಾಕ್ಷ ಚಿರಕಾಲ ಪ್ರಾಪ್ತಿರಸ್ತು.